ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. All of you good morning friends. ನಾನಿವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಒಂದು ವಿಶೇಷವಾದ ದಿನ ನನಗೆ ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂತೀರಾ? ಒಂದು ಮನೆ ಮಾಡಿಕೊಂಡೆ, ಸ್ವಂತ ಮನೆ ಅಲ್ಲ ಅದು, ಭೋಗ್ಯಕ್ಕೆ ಅಂತ ಮನೆ ಮಾಡ್ಕೊಂಡಿರುವಂಥದ್ದು. ಸೊ ಇವತ್ತು ಈ ಮನೆಯಲ್ಲಿ ಹಾಲುಕ್ಸುವಂಥ ಪೂಜೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ನೀವು ಈ ವಿಡಿಯೋನ ಪೂರ್ತಿ ನೋಡಿದ್ರೆ ಇವತ್ತಿನ ಪೂಜೆ ವ್ಲಾಗ್ ಹೇಗಿತ್ತ ಗೊತ್ತಾಗುತ್ತೆ, ಜೊತೆಗೆ ನಿಮಗೂ ಕೂಡ ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ಬೋದು ಅಂತ ಭಾವಿಸ್ತಾ ಬನ್ನಿ, ಇನ್ಯಾಕೆ ತಡ ಮಾಡೋದು, ಫುಲ್ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ನಾಲ್ಕೂವರೆಗಿದ್ದೆ. ನಾನು ಸ್ವಲ್ಪ ಸ್ಲೋನೇ, ಫಾಸ್ಟಾಗಿ ಮಾಡ್ತಿರ್ತೀನಿ, ಆದರೂ ಕೂಡ ನನಗೆ ಟೈಮ್ ಬೇಗ ಆಗೋಗ್ಬಿಡುತ್ತೆ. ಹಾಗಾಗಿ ಬೇಗನೆ ಎದ್ದು ಪೂಜೆಗೆ ಒಂದು ಆರು ಗಂಟೆ ಒಳಗಡೆ ಹಾಲು ಕುಸ್ಕೊಳ್ಳೋಣ ಅಂತೇಳಿ ಪೂಜೆಗೆ ರೆಡಿ ಮಾಡಿಕೊಂಡೆ. ನಮ್ಮ ಪುಟ್ಟ ಮಕ್ಳುಗಳೆಲ್ಲರೂ ನಮ್ಮ ಆಂಟಿ ಮನೆಗೆ ಕಳಿಸ್ಕೊಟ್ಬಿಟ್ಟಿದ್ದೆ. ಯಾಕಂದರೆ ನಾನು ಎದ್ದರೆ ನನ್ನ ಜೊತೆನೇ ಬೆಳಗ್ಗೆ ನನ್ನ ಜೊತೆ ಇದ್ದರೆ ನಾನು ಮಲ್ಕೊಂಡಿರೋವರೆಗೂ ಚೆನ್ನಾಗಿ ಮಲ್ಕೋತಾರೆ, ನಾನು ಎದ್ದೆ ಅಂದಿದ ತಕ್ಷಣ ಎದ್ಬಿಡ್ತಾರೆ. ಹಂಗಾಗಿ ಅವ್ರನ್ನ ಅಲ್ಲೇ ಕಳಿಸ್ಕೊಟ್ಟಿದ್ದೆ. ಇಲ್ಲಿ ನಾನು ಮತ್ತು ನಮ್ಮ ಅಕ್ಕನ ಮಗಳು ನಮ್ಮ ದೊಡ್ಡೋಳನ್ನ ಕರ್ಕೊಬಂದು, ಅವಳು ಕೂಡ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ಲು. ನಮ್ಮ ಪುಟ್ಟಗೊಂಬೆ ಅಂದರೆ ಅವಳು ಚಿಕ್ಕವಳು, ಅವಳು ಇನ್ನೂ ಮಲ್ಕೊಂಡಿದ್ದು, ಇವಳು ಕತ್ಲೆ ಆಗಿ ತಂಗುನು ಚೆನ್ನಾಗಿದ್ಲು, ಕರ್ಕೊಬಂದೆ. ಹಾಗಾಗಿ ಅವಳು ಕೂಡ ನನಗೆ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಕೋತಿದ್ಲು. ನಾನು ರಾತ್ರಿನೇ ಬಂದು ಫುಲ್ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗಿದ್ದೆ. ಬೆಳಗ್ಗೆ ಬರ್ತಿದ್ದಾಗೆ ಇನ್ನೊಂದು ರೌಂಡು ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಆಲ್ರೆಡಿ ಒಂದು ಸಾರಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ಸರಿ ಒಂದು ಸ್ವಲ್ಪ ಹುಣಸೆಹಣ್ಣು ಪೀತಾಂಬರಿ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ನನ್ನ ಕಮಿಟ್ಮೆಂಟ್ ಇದ್ದಿದ್ದು ಇವತ್ತು ಬೆಳಗ್ಗೆ ಆರು ಗಂಟೆ ಅನ್ನೋ ಅಷ್ಟೊತ್ತಿಗೆ ಹಾಲು ಕುಸ್ಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ಆಲ್ಮೋಸ್ಟ್ ಟೈಮ್ ಆಗ್ತಾಯಿದೆ, ಅಷ್ಟೊತ್ತಿಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ, ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಧಾನಕ್ಕೆ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ನನಗೆ ತಿಳುವಳಿಕೆ ಆಗಿತ್ತು, ನಾನು ಬೇರೆಯವ್ರ ಕಡೆ ಸಜೆಷನ್ ತೊಗೊಂಡಿರೋ ಪ್ರಕಾರ ಹೇಗೆ ಮಾಡಬೇಕು. ನಾನು ಯಾವತ್ತೂ ಇಂಡಿಪೆಂಡೆಂಟಾಗೆಲ್ಲ ಈ ಥರ ಹಾಲು ಉಗ್ಸಿದ್ದಿಲ್ಲ. ಲಾಸ್ಟ್ ಟೈಮ್ ನಾನು ಒಂದೇ ಸರಿ ಸಪ್ರೇಟಾಗಿದ್ದಾಗ ಹಾಲು ಉಗ್ಸಿದ್ದು, ಅದನ್ನು ಬಿಟ್ಟರೆ ಇವಾಗ ಮಾಡ್ತಿರುವಂಥದ್ದು ಫ್ರೆಂಡ್ಸ್. ಐಟಮ್ಸ್ ಎಲ್ಲ ಏನೇ ಇದ್ರು ನಾನು ನಿನ್ನೆ ಸಂಜೆನೇ ತಗೊಬಂದು ಇಟ್ಕೊಂಡಿದ್ದೆ. ಕ್ಲೀನಿಂಗ್ ಎಲ್ಲ ಆಗಲೇ ಹೇಳ್ದಾಗೆ ನಾನು ನಿನ್ನೆ ಕೂಡ ಮುಗಿಸ್ಕೊಂಡಿದ್ದೆ. ಅದ್ರ ಜೊತೆಗೆ ಗ್ಯಾಸ್ ಬಂದು ಸ್ಟವ್ ಹೇಗೋ ನಮ್ಮ ಅಕ್ಕವ್ರ ಮೊನ್ನೆ ಕಾರಲ್ಲಿ ಬಂದಿದ್ರು, ಹಂಗಾಗಿ ಸ್ಟವ್ ಅದ್ರಲ್ಲಿ ಕೊಟ್ಟು ಕಳಿಸಿದ್ದೆ. ಗ್ಯಾಸು ಇಲ್ಲೇ ಓನರ್ ಹತ್ರ ಅಕ್ಕ ಮನೇಲೇ ತೊಗೊಂಡು ಹೋಗು ಅಂದರು, ಆದರೆ ಇಲ್ಲೇ ಓನರ್ ಹತ್ರ ಇತ್ತಲ್ವ, ಮತ್ತು ಅಲ್ಲಿಂದ ತಂದು ಮತ್ತೆ ತೊಗೊಂಡು ಹೋಗ್ಬೇಕು, ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಹತ್ತು ನಿಮಿಷ ಈಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಆಂಟಿ ಹತ್ರ ಈಸ್ಕೊಂಡು ಅದನ್ನೇ ಫಿಟ್ ಮಾಡ್ಕೋತಾ ಇದ್ದೆ. ಅದಾದ ನಂತರ ಇಲ್ಲಿ ಪೂಜೆಗೆಲ್ಲ ರೆಡಿ ಆಗಿತ್ತು ಫ್ರೆಂಡ್ಸ್. ಟೈಮ್ ಬೇರೆ ಆಗ್ತಾ ಇತ್ತು. ಸೊ ಫೈನಲಿ ಪೂಜೆ ಕೂಡ ನಾನು ಶುರು ಮಾಡ್ಕೊಂಡೆ. ಜೀವನದಲ್ಲಿ ಸಾವಿರಾರು ಆಸೆ ಇಟ್ಕೊಂಡು ಎಲ್ರಿಗೂ ಸರ್ವೇ ಸಾಮಾನ್ಯ, ಎಲ್ರಿಗೂ ಆಸೆ ಆಕಾಂಕ್ಷೆ ಅನ್ನೋದು ತುಂಬ ಇದ್ದೇ ಇರುತ್ತೆ. ಅದೇ ಥರ ನಾನು ಕೂಡ ಎಷ್ಟು ಆಸೆ ಕನಸುಗಳನ್ನ ಇಟ್ಕೊಂಡು ಏನೇನೋ ಜೀವನದಲ್ಲಿ ಅಂತ ಅಂದ್ಕೊಂಡು ಹೆಂಗೋ ತುಂಬ ಚೆನ್ನಾಗಿ ಹೋಗ್ತಿದ್ದಂತಹ ಜೀವನ ಎಷ್ಟು ಚೆನ್ನಾಗಿ ಹೋಗ್ತಾಯಿತ್ತು ಅಂತಂದರೆ ನನಗೆ ಅದು ಕೊನೆಯೇ ಇರಲಿಲ್ಲ. ನನಗೆ ಸ್ವರ್ಗ ಸಿಕ್ಕೇ ಬಿಡ್ತೇನೋ, ಸಾಕಪ್ಪ ಭಗವಂತ, ಈ ಜೀವನ ನಂಗೆ ಉಳಿಸ್ಕೊಟ್ಬಿಡು, ಎಷ್ಟಂಗೋ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಂಡು ಆಯಿತು ಅಂತ ಹೀಗೆ ನಿಟ್ಟುಸಿರು ಬಿಟ್ಕೊಳ್ಳೋಂಥ ಟೈಮ್ಗೆ ಭಗವಂತ ಉಸಿರನ್ನೇ ನಿಲ್ಲಿಸ್ಬಿಡ್ತಾ ನಿಲ್ಲಿಸ್ಬಿಟ್ಟು ಇವತ್ತು ಇನ್ಯಾವುದೋ ದಾರಿ, ಆ ದಾರಿನ ಆ ಟ್ರ್ಯಾಕೇ ಬಿಟ್ಬಿಟ್ಟು ಆ ಟ್ರ್ಯಾಕೇ ಕ್ಲೋಸ್ ಆಗ್ಬಿಡ್ತು ಇವಾಗ. ಆ ಟ್ರ್ಯಾಕ್ನೇ ಬಿಟ್ಟು ಮತ್ತು ಇವಾಗ ಮತ್ತೆ ಇನ್ನೊಂದು ನನ್ನದೇ ಆದಂಥ ಹೊಸ ಟ್ರ್ಯಾಕ್, ಹೊಸ ಜೀವನ, ಹೊಸ ಬದುಕನ್ನು ಕಟ್ಕೊಳ್ಳುವಂಥ ಪ್ರಯತ್ನ ಇವಾಗ. ಅಂದರೆ ಮರಳಿ ಬೆಂಗಳೂರಿನ ಕಡೆಗೆ ನನ್ನ ಪ್ರಯಾಣ.
ಮತ್ತೆ ಊರಿನ ಕಡೆ ಮುಗೀತು ಸಾಕಪ್ಪ, ಇನ್ನೇನು ಊರಿಗೆ ಹೋಗೋಣ, ಎಲ್ಲರ ಜೊತೆ ಆರಾಮಾಗಿ ಚೆನ್ನಾಗಿರೋಣ. ಆ ಕಡೆ ಅಮ್ಮರಿರ್ತಾರೆ, ಈ ಕಡೆ ನಮ್ಮ ಯಜಮಾನ್ರ ಕಡೆ ಫ್ಯಾಮಿಲಿ, ಎಲ್ಲರೂ ಒಟ್ಟಿಗೆ ಆರಾಮಾಗಿರೋಣ ಅಂತ ಅಂದ್ಕೊಂಡು ಇನ್ನೇನು ಆಯ್ತಲ್ಲ ಅಂತ ಅಂದ್ಕೊಳ್ಳೋ ಅಂಥ ಟೈಮಲ್ಲಿ ಇನ್ನೇನು ಅಚಾನಕ್ಕಾಗಿ ಏನು ಊಹೆನೇ ಮಾಡೋಕ್ಕಾಗ್ದಿರೋಂಥ ಘಟನೆ ಜೀವನದಲ್ಲಿ ಆಗೋಗ್ಬಿಡ್ತು. ಹಾಗೆ ಇವಾಗ ಮತ್ತಿನ್ನೊಂದು ಹೊಸ ಬದುಕು ಕಟ್ಕೋಬೇಕು, ನನ್ನದೇ ಬದುಕು, ನಂದು ಮತ್ತೆ ಬರೀ ನನ್ನ ಹೆಸ್ರು ನಮ್ಮದಷ್ಟೇ ಐಡೆಂಟಿಟಿ, ನನ್ನ ಮಕ್ಳಿಗೊಂದು ಐಡೆಂಟಿಟಿ ಕ್ರಿಯೇಟ್ ಮಾಡಬೇಕು, ನಾನೊಂದು ಐಡೆಂಟಿಟಿ ಮಾಡ್ಕೋಬೇಕು, ನಮ್ಮ ಜೀವನ ನಾವು ರೂಪಿಸ್ಕೋಬೇಕು ಅನ್ನೋ ಒಂದು ಹೊಸ ಪ್ರಯತ್ನದಲ್ಲಿ ಇವತ್ತಿನಿಂದ ನನ್ನ ಪ್ರಯತ್ನ ಶುರುವಾಗಿದೆ. ಆಲ್ರೆಡಿ ಶುರುವಾಗಿ ಆರೇಳು ತಿಂಗಳಾಯಿತು. ಆದರೆ ಅದಕ್ಕೆ ಒಂದು ಕರೆಕ್ಟಾಗಿ ಒಂದು ಅರ್ಥ, ಒಂದು ದಾರಿ ಇವತ್ತಿಂದ ಶುರುವಾಗುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಿಮ್ಮ ಎಲ್ಲರದು ಕೂಡ ಆರೈಕೆ, ವಿಶಸ್ಸು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಲಿ. ಹಾಗೆ ನೀವೆಲ್ಲರೂ ಕೂಡ ನನ್ನ ವಿಡಿಯೋಸ್ ಕೂಡ ನೋಡಿ, ನೀವು ನೋಡೋದ್ರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ, ಚೆನ್ನಾಗಿರುತ್ತೆ. ಅಂದರೆ ನಿಮಗೆ ಖುಷಿ ಇತ್ತು, ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನೋಡಿ, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಬೋರ್ ಹೊಡಿತಿದೆ ಅಂದರೆ ಬೇಜಾರಿಲ್ಲ ಫ್ರೆಂಡ್ಸ್ಗೆ, ಸ್ಕಿಪ್ ಮಾಡಿ. ಸೊ ಫೈನಲಿ ಪೂಜೆ ಕೂಡ ಮುಗಿಸ್ಕೋತಾ ಇದೆ. ಹಾಲು ಕೂಡ ತಂದಿಟ್ಕೊಂಡಿದ್ದೆ ನಾನು ಆಲ್ರೆಡಿ. ಹಾಲು ಬೆಳಿಗ್ಗೆನೇ ಕೇಳ್ಕೊಂಡಿದ್ದೆ ನಾನು ಅವರಿಗೆ, ಹಾಲು ಸಿಗುತ್ತಾ ಹೇಗೆ ಅಂತೇಳಿ. ಸಿಗುತ್ತೆ ಪಾರಪ್ಪ, ಡೋ ಅಂಗಡಿ ಓಪನ್ ಆಗಿರಲ್ಲ, ಕ್ಲೋಸ್ ಇರುತ್ತೆ, ಅಲ್ಲಿ ಆಂಟಿ ಇರ್ತಾರೆ ಅಂತ ಹೇಳಿದರು. ಅವರು ಕೂಡ ಆಲ್ಮೋಸ್ಟ್ ಇಲ್ಲಿರೋದೆಲ್ಲ ನಮಗೆ ಗೊತ್ತಿರೋರೆ. ಅಂದರೆ ನಮ್ಮ ಯಜಮಾನ್ರು ಸುಮಾರು ಒಂದು ಹದಿನೈದು ವರ್ಷಕ್ಕಿಂತ ಹೆಚ್ಚಾಗಿ ಇಲ್ಲೇ ಇದ್ದಿದ್ದರಿಂದ ಎಲ್ಲರೂ ಕೂಡ ಇಲ್ಲಿ ಗೊತ್ತಿರೋರೆ, ನಾವು ಇಲ್ಲೇ ಇದ್ವಲ್ವ, ಹಾಗಾಗಿ ಸ್ವಲ್ಪ ಎಲ್ಲರೂ ಗೊತ್ತಿರೋ ಜನ ಥರನೇ ನಮ್ಮ ಜನ ಅನ್ನೋ ಥರನೇ ಫೀಲ್ ಆಗುತ್ತೆ. ಆರಾಮಾಗಿ ನಿಭಾಯಿಸ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡು ಸ್ಟವ್ ಮೇಲೆ ಹಾಲು ಇಟ್ಕೊಂಡು ಕೂಡ ಹಾಲು ಉಗ್ಸೋದಕ್ಕೆ ಶುರು ಮಾಡಿದ್ದೀನಿ ಫ್ರೆಂಡ್ಸ್.
ಪೂಜೆಯನ್ನು ಮುಗಿಸ್ಕೊಂಡು ಈ ಕಡೆ ಇದ್ದೀನಿ.
ಇದು ಚೆನ್ನಾಗಾಗಲಿ ಅಂತ ಅನ್ಕೋತಾ ಇದ್ದೀನಿ. ಏನಾಗುತ್ತೋ ಅಲ್ವಾ, ಎಷ್ಟು ಪರ್ಫೆಕ್ಟಾಗಿದ್ರೂ ಅದಾಗುತ್ತೆ ಅಂತ ಒಂದು ಕಡೆ ಗೊತ್ತಿರುತ್ತೆ, ನಾವೆಲ್ಲ ಮಾಡಿರುವಂಥದ್ದು ಇದೆಲ್ಲ, ಹಾಲು ಕಾಯಿಸೋದೆಲ್ಲ ಏನು ಸದಾ ಅದೆಲ್ಲ ಗೊತ್ತಿರುತ್ತೆ. ಆದರೂ ಕೂಡ ಏನಾದರೂ ಬೇರೆ ಥರ ಆಗ್ಬಿಡ್ತೀನಿ ಅನ್ನೋ ಭಯ ಇರುತ್ತೆ. ಹಂಗೂ ಒಂದು ಕಡೆ ನನಗೆ ಗಿಲ್ಟು ಅಂತ ಸ್ವಲ್ಪ ಭಯ ಆಗ್ತಾಯಿತ್ತು. ಆದರೂ ಕೂಡ ಏನೂ ಆಗಲಿಲ್ಲ, ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್, ಚೆನ್ನಾಗಿ ಆಗ್ತಾಯಿತ್ತು ಕೂಡ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಅಚ್ಚುಕಟ್ಟಾಗಿ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡಿದ್ರಲ್ವಾ. ನಿಮ್ಮ ಹರಕೆ, ಆಶೀರ್ವಾದ ಮತ್ತು ನಿಮ್ಮ ವಿಶಸ್ಸು ನನ್ನ ಮೇಲೆ ಸದಾ ಇರಲಿ ಫ್ರೆಂಡ್ಸ್. ಈ ಒಂದು ಪೂಜೆ ಕೂಡ ಮುಗೀತು. ಅಂದರೆ ಈಗೆಲ್ಲ ಅರ್ಲಿ ಮಾರ್ನಿಂಗೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ಪೂಜೆ ಎಷ್ಟು ಚೆಂದ, ಎಷ್ಟು ಒಳ್ಳೆಯದು ಅಲ್ವಾ. ಈ ಟೈಮಲ್ಲಿ ಯಾವುದೇ ರೀತಿ ರಾಹುಕಾಲ ಆಗಲಿ, ಹೇಳಬೇಕು ಅಂದರೆ ಆರು ಗಂಟೆ ಒಳಗಡೆ ಯಾವುದೇ ರೀತಿ ಗಾಳಿ ಗುಳಿಕಾಲ, ರಾಹುಕಾಲ ಯಾವುದೂ ಇರಲ್ಲ. ಆರು ಗಂಟೆ ಒಳಗಡೆ ಬರುವಂತಹ ಎಲ್ಲ ಕ್ಷಣಗಳು ಕೂಡ ಒಳ್ಳೆ ಟೈಮೇ ಆಗಿರುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಚೆಕ್ ಮಾಡಿದ ಪ್ರಕಾರ ಅದೇ ಥರ ಇತ್ತು. ಸೊ ಪೂಜೆ ಆ ಕಾರ್ಯಕ್ರಮ ಆಲೋಚಿಸಿದ್ದು, ಪೂಜೆ ಎಲ್ಲ ಮುಗೀತು. ಅದಾದ ನಂತರ ಅಕ್ಕಪಕ್ಕದಲ್ಲಿ ಮುತ್ತೈದೆಯರು ಕರೆದು ಒಂದಷ್ಟು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋ ಸಂಪ್ರದಾಯ ಶಾಸ್ತ್ರ ಇರುತ್ತಲ್ವ, ನಾನು ಕೂಡ ಅದನ್ನು ಮಾಡ್ತಾಯಿದ್ದೆ. ನೀವು ನೋಡ್ತಿರೋವಂಥದ್ದು ಈ ಮನೆ ಓನರಂತೆ. ಅವರು ಕೂಡ ಇಷ್ಟು ದಿನ ಬಾಡಿಗೆ ಮನೆಯಲ್ಲಿದ್ದು ಒಂದೆರಡು ವರ್ಷದ ಹಿಂದೆ ಅವರು ಕೂಡ ಸ್ವಂತ ಮನೆ ಕಟ್ಕೊಂಡು ಬಂದಿರೋವಂಥದ್ದಂತೆ.
ಅವ್ರು ನೋಡಿ ಆ ನಾಯಿ ಮರಿ ಎಷ್ಟು ಮುದ್ದು ಮಾಡ್ತಿದ್ದಾರೆ ಅಂತಂದರೆ ನನಗೆ ಒಂಥರ ಅಂದರೂ ನಾಯಿ ಲವರ್ಸ್ ತುಂಬ ಜಾಸ್ತಿನೇ ಅಂತ ಹೇಳ್ಬೋದಲ್ವ. ಎಷ್ಟು ಜನ ಅವ್ರದೇ ಹೇಳ್ತಿದ್ರು, ನಾಳೆ ನಮ್ಮ ಮಿಲ್ಕಿ, ಅದ್ರ ಹೆಸರು ಬಂದು ಮಿಲ್ಕಿ ಅಂತೆ, ನಾಳೆ ಅದ್ರ ಬರ್ತಡೇ ಇದೆ, ನೀವು ಇಲ್ಲೇ ಇರ್ತೀರಾ ಅಲ್ವಾ, ಕೇಕ್ ಕಟ್ ಮಾಡಿಸ್ತೀರಣ, ನಿಮ್ಮನ್ನು ಕರಿತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಅದ್ರ ಜೊತೆಗೆ ಅವ್ರು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಒಂದಷ್ಟು ಇನ್ಫಾರ್ಮೇಷನ್ಸ್ ಇರುತ್ತಲ್ವ, ಅದನ್ನೆಲ್ಲ ನನಗೆ ಹೇಳ್ತಾಯಿದ್ರು, ಈ ಥರ ಇದೆ ಅಮ್ಮ, ಈ ಥರ ಇದೆ ಅಂತ. ನಾನು ಕೂಡ ನಂದೊಂದಷ್ಟು ಡೌಟ್ಸ್ ಇತ್ತು, ಕ್ಲಾರಿಫಿಕೇಷನ್ಸ್ ಬೇಕಿತ್ತು, ಅದನ್ನು ಈ ಥರ ಆಂಟಿ ಈ ಥರ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೆ ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ಬೆಳಗ್ಗಿನ ಕತೆ. ಹೋಪ್ ಎಲ್ರಿಗೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನಿಮ್ಮ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಆರೈಕೆ ಆರೈಕೆ ಎಲ್ಲ ಕೂಡ ನನ್ನ ಮೇಲಿರಲಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.